ಎರಡು ತಿಂಗಳು ಬಡ್ಡಿ ಐದು ಸಾವಿರ ರೂಪಾಯಿಕ ಅದು ಯಾವ ಧೈರ್ಯದಿಂದ ಹೋಗಿ ಇಸ್ಕೊಂಡು ಬಂದ್ರಿ ನೀವು? ಹಾಂ, ಒಂದು ಮಾತರ ಹಿಂಗೈತೆ ಅಂತ ಹೇಳ್ಬೇಕಾಗಿತ್ತಲ್ಲ ನಮಗೆ. ನೋಡ್ರಿ, ನನಗೇನು ಗೊತ್ತಿಲ್ಲ, ನನಗಂತೂ ಕೊಡೋದು ಆಗೋದಿಲ್ಲ. ಏನು ಮಾಡ್ತೀರಿ ಗೊತ್ತಿಲ್ಲ, ಹೋಗ್ರಿ ಸೀದಾ ಈಗ ಹೋಗಿ ಇಸ್ಕೊಂಡು ಬಂದು ಬಡ್ಡಿ ಬಂಗಾರಕ್ಕೆ ಕೊಡ್ರಿ ಅಷ್ಟೇ. ಯವ್ವ, ಹಂಗ್ಯಾಕೆ ಮಾಡ್ತೀರಾ? ಇದ್ರ ಕೊಡ್ರಿ, ನಾನು ಮತ್ತೆ ಮುಂದಿನ ತಿಂಗಳ ಕೊಡ್ತೀನಿ ಅಂತ ಕೆಲ್ಸಕ್ಕೆ ಹೋಗ್ತೀನಿ ನಾನು, ಜೋಡಿಸಿ ಕೊಡ್ತೀನಿ ಅಂತ. ಈ ಈ ತಿಂಗಳು ಬಡ್ಡಿ ಕೊಟ್ಟು ಕಳಿಸ್ರಿ.
ಯವ್ವ, ಬುದ್ಧಿಗಿದ್ದಿ ಐತೆ ಇಲ್ಲ? ಹಾಂ, ಎಲ್ಲಿಂದ ಕೊಡೋಣ ನಾವು? ಏನೈತೆ ಅಂತ ಕೊಡೋಣ? ಹುಡುಗನ ಸಾಲಿಗೆ ಚಲೋ ಸಾಲಿಗೆ ಹಾಕಿಲ್ಲ ನಾವು, ಕನ್ನಡ ಸಾಲಿಗೆ ಹಾಕಿವಿ, ಅದನ್ನು ನೋಡಕತ್ತಿ ನೀನು. ಹಾಂ, ಐದೈದು ಸಾವಿರ ರೂಪಾಯಿ ಎದ್ರ ಸಂಬಂಧ ಇಸ್ಕೊಂಡು ಅದು ನಮಗೆ ಮೊದಲು ಹೇಳು.
ಆಕಿ ಏನೋ ತಗೋತೀನಿ ಅಂದ್ಲು, ರೊಕ್ಕ ಕಡಿಮೆ ಬಿದ್ದೈತಿ ಬೇ, ನಿನ್ನ ಕಡೆ ಇದ್ರು ಕೊಡು ಅಂದು, ನನ್ನ ಕಡೆ ಇಲ್ಲ ಒಂದೇ, ಎಲ್ಲರೂ ಇಸ್ಕೊಡು, ಅಷ್ಟು ಪ್ರೀತಿ ಇಲ್ಲ ನನ್ನ ಮೇಲೆ ಹಂಗೆ ಹಿಂಗೆ ಅಂತ ಹೇಳಿ ಒದರಾಡಕತ್ಲಪ್ಪ. ಅದಕ್ಕೆ ಇಸ್ತು ಕೊಟ್ಟೆ. ಮತ್ತೆ ಏನು ಮಾಡಲಿ, ನಿನಗೆ ಕೇಳ್ಬೇಕಂದೆ, ನಿನ್ನ ಕಡೆನೂ ಇಲ್ಲ ಅಂತ ಹಿಂದಗಡೆ ಹೆಂಗಾರ ಮಾಡ್ಕೊಡ್ತಿ ಬಿಡು, ಈಗ ಇಸ್ಕೊಂಡು ಕೊಟ್ರಾತಂತ ಹಿಂಗೆ ಮಾಡಿದೆ. ಹಿಂಗಾಗುತ್ತಂತ ನನಗೆ ಗೊತ್ತಿದ್ದಿಲ್ಲ.
ಅಲ್ವೇ, ತೆಲಿಗಿಲಿ ಸುದ್ದ ಐತಿಲ್ಲ, ಎಲ್ಲಿಂದ ಕೊಡ್ಲಾನ? ನಾನು ಕೊಡ್ತೀನಿ ಧೈರ್ಯದಿಂದ ಹೋಗಿ ಇಸ್ಕೊಂಬಂದು ಕೊಟ್ಬಿಟ್ಟೆನ. ಈಗ ಏನು ತಗೋತೀನಿ ಅಂದ್ಲು, ಅದನ್ನ ಕೇಳೋಕ್ಕಾಗಲಿಲ್ಲ ನಿನಗೆ? ಹಾಂ, ಮಗಳು ಕೇಳ್ತೀನಿ ಅಂದ್ಗಳನ್ನ ಹಂಗೆ ಒಯ್ದು ಇವು ಬಿಸಿ ಬಿಸಿ ಹೋಗಿ ಇಸ್ಕೊಂಬಂದು ಕೊಟ್ಟು. ಈಗ ನೋಡವ, ನಮಗಂತೂ ಆಗೋದಿಲ್ಲ. ಯಾ ಎರಡು ಎಕರೆ ಹೊಲದೊಳಗೆ ಒಂದು ಎಕರೆ ನನಗೆ ಬೇಕಂತೇಳಿ ಇಸ್ಕೊಂಡ್ಲು. ಹಾಂ, ಇನ್ನೂ ಒಂದು ಎಕರೆ ಐತಿ, ಅದೇ ಎಕರೆದಾಗ ಬೆಳೆದಿಲ್ಸದಕ್ಕೆ ಚಲೋತ್ನ್ಯಾಗ. ಹಾಂ, ಮಂದಿ ಹೊಲಕ್ಕೆ ಕೆಲ್ಸಕ್ಕೆ ಹೋಕ್ಕೇವಿ, ಇದ್ರ ಹೋಗ್ಬೇಕು, ಇಲ್ಲಿಕಂದ್ರೆ ಇಲ್ಲ. ನೀನ ನೋಡ್ತಿ. ಹಾಂ, ಏನು ತೆಲಿಗಿಲಿ ಬರಬ್ಬರಿ ಇದ್ದಂಗಿಲ್ಲ, ಸುಮ್ಮನೆ ಹೋಗಿ ಅವ್ರ ಮನೆಗೆ ಇದ್ದು ಬಿಡವ. ಯಾಕೆ ಆ ಒಂದು ಎಕರೆ ಹೊಲನೂ ಕೊಡು, ಮಗಳಿಗೆ ಕೊಡು, ಮಗಳಿಗೆ ಕೊಡು ಅಂತ ಗಂಟು ಬೀಳಿಸಿ ಕೊಡ್ಸಿದಿ. ಈಗ ನಾವೇನು ಮಾಡೋಣ? ಹಾಂ, ನನಗೇನು ಹೇಳಕ್ಕೆ ಹೋಗ್ಬೇಡ್ವೆ, ನೀವು ಹೋಗಿ ಹೋಗಿ ಇಸ್ಕೊಂಬಂದ್ಬಿಡು ಅಷ್ಟೆ.
ಯಾಕೆ ನಾ ಸುಮ್ಮನೆ ಅಂತ ಗಂಡ ಹೆಂಡತಿ ಬಾಯಿಗೆ ಬಂದಾಗ ಮಾತಾಡಕತ್ತೀರೇನು? ಐದು ಸಾವಿರ ರೂಪಾಯಿ ನನ್ನ ಮಗಳಿಗೆ ಕೊಡು ಇದನ್ನೂ ಇಲ್ಲ ನನಗೆ. ಹಾಂ ನೋಡು, ಏನ ಮಾಡ್ತೀವಿ ಬಿಡ್ತಿ ಗೊತ್ತಿಲ್ಲ. ಐದು ಸಾವಿರ ರೂಪಾಯಿ ಕೊಟ್ಟು ನಡಿ ಒಳಗೆ. ಈಗ ನೀ ಏನು ದುಡಿದ್ ನನಗೆ ಗೊತ್ತಿಲ್ಲ ಅಂತ ಮಾಡೇನ? ತಗೊಂಡ್ ತಗೊಂಡು ಅಲ್ಲಿ ತೆಗೆದಿಡ್ತಿ, ಹೆಂಡತಿಗೆ ಕೊಡ್ತಿ, ಮರಿಗೆ ಹೋಗಿ ಬಾಯಿಲಿ ಒಳಗಂತ ಕರ್ದು ಕರ್ದು ನನಗೆ ಕೈಯಾಗ ಒಂದ್ ದಿನ ಒಂದು ಹತ್ತು ರೂಪಾಯಿ ಕೊಟ್ಟೆ ನೀನು ದುಡ್ಡು? ಹಾಂ, ಅಷ್ಟು ತಂಗಿ ಕೊಡೋ ಒಂದೇ ಹೌದು, ಒಂದ್ ಎಕರೆ ಹೊಲ ಹಾಕಿ ಹಚ್ಚ ಅಂತ ಹೇಳಿನಿ, ಹಚ್ಚಿ. ಯಾಕ ಆಕಿ ಮಗಳಲ್ಲ ನನಗೆ? ನೀ ಒಬ್ಬನೇ ನಮಗ? ಇಬ್ರು ಮಕ್ಕಳ ನನಗೆ, ಇಬ್ರಿಗೆ ಸರ ಸರಿ ಸಮ ಇರಬೇಕು. ಅದಕ್ಕೆ ಕೊಟ್ಟಿ ನೋಡು, ಏನ್ ಮಾಡ್ತಿ ಈಗ ನೋಡು. ಅವ್ರ ಸಾಲ ಕೊಟ್ಟರ ಕೊಡು, ಬಿಟ್ರ ಬಿಡು, ಏನಾರ ಮಾಡು. ನಾನಂತರ ಕೊಡಂಗಿಲ್ಲ, ಅವ್ರ ಮನೆಗೆ ಹೋಗಂಗಿಲ್ಲ ಅಷ್ಟೇ. ನೋಡು, ಐದು ಸಾವಿರ ರೂಪಾಯಿ ಕೊಡ್ಬೇಕಂತ ನೋಡು, ಎಲ್ಲಿಂದ ಕೊಡ್ತಿ ನೋಡು, ಕೊಡು. ನನಗಂತೂ ಇನ್ನು ಮೇಲೆ ನಾನು ಆಕಿಗೆ ಏನೇನೇನೇನು ಮಾಡಿ ಹಾಕಂಗಿಲ್ಲ, ಅದನ್ನ ತಿಳ್ಕೊಂಬಿಡು. ನನಗೆ ಏನೇನು ಕೇಳಕ್ಕೆ ಹೋಗ್ಬೇಡ್ರಿ. ನಾನು ಹೊಕ್ಕಿನಿ ಈ ಕಡೆ ಮನೆ ಬಿಟ್ಟು ತವ್ರ ಮನೆಗೆ, ಏನ್ ಬೇಕಾದ್ ಮಾಡ್ರಿ ಇಬ್ರು.
ಹಂಗಲ್ಲಲೇ ನೋಡಕ್ಕೆ ಅವ್ವ, ಮತ್ತು ಈಗ ಏನು ಮಾಡ್ಲಿಕ್ಕೆ ಕೊಡು ಅಂತ ಹೇಳೋದು, ಎಲ್ಲಿಂದ ಕೊಡೋದು? ಈಗ ಏನು ಮಾಡೋಣ?
ಯಪ್ಪ ಮಲ್ಲೇಶ, ಏನ್ ಮಾಡೋದಪ್ಪ? ನನಗಂತೂ ಏನು ಹೇಳಕ್ ಹೋಗ್ಬೇಡ್ರಿ, ರೊಕ್ಕ ಕೊಟ್ಬಿಡ್ರಿ. ಆ ನಿಮ್ಮವ್ ಹಿಂಗ್ ಮಾತಾಡ್ತಾ ಅಂದ್ರೆ ನಾನು ಕೊಡ್ತಿದ್ದಿಲ್ಲಪ್ಪ, ಆಕೆ ನಾನು ಕೊಡ್ತೀನಿ ಅಂತ ಅಂದಿದ್ದಕ್ಕೆ ಕೊಟ್ಟೆ. ನಿಮ್ಯಾಗ ಎತ್ ಹಾಕ್ತಾಳ ಅಂತ ನನಗೇನು ಗೊತ್ತಿತ್ತು? ಬಂಗಾರಕ್ಕ ಸ್ವಲ್ಪ ಕೊಡ್ಬೇಕಾದ್ರ ನಮ್ಮನ್ನ ಕೇಳ್ಬೇಕು. ನೋಡುವ, ನಿಮ್ಮ ಹಿಂಗೆ ಕೇಳಕತ್ತಾಳ, ಹೆಂಗ್ ಮಾಡೋದು ಅಂತಂದು ಕೇಳ್ಬೇಕು. ಈಗ ನಾ ಎಲ್ಲಿಂದ ಕೊಡೋನು? ನಿನ್ನ ಕಡೆನೇ ಎರಡು ಸಾವಿರ ರೂಪಾಯಿ ಇಸ್ಕೊಂಬಂದು ಅಲ್ಲಿ ಬಡ್ಡಿ ಇದನ್ನ ಕಟ್ಟೀನಿ, ಎಲ್ಲಿಗೆ ಸಂಘ ಕಟ್ಟೀನಿ, ನೀನೇ ನೋಡಿ. ಹಾ, ಈಗ ಮತ್ತೆ ಐದು ಸಾವಿರ ರೂಪಾಯಿ ಇದ್ರ ಬಡ್ಡಿ ಎರಡು ತಿಂಗಳದ ಬಡ್ಡಿ ಕೊಡ್ಬೇಕಂದ್ರ ಎಲ್ಲಿಂದ ಕೊಡೋಣ ನಾವು?
ಹಾ, ಮತ್ತೆ ನಿನ್ ಕಡೆನ ಸಾಲ ಮಾಡ್ಬೇಕಲ್ಲ, ಸಾಲ ಮಾಡಿ ನಿನ್ಗೆ ವಾಪಸ್ ಕೊಡ್ಬೇಕು. ಅದು ಐದ್ರ ಬಡ್ಡಿ ಎಲ್ಲಿಂದ ಕೊಡ್ಬೇಕು? ಬಡ್ಡಿ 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 ಬೆಳ್ಕೊತ. ಹಾ, ನೀ ಏನಾರ ತಿಳ್ಕೊ, ನಮಗಂತೂ ಈಗ ಕೊಡಕ್ ಆಗಂಗಿಲ್ಲ. ಹಾ, ನಾ ಆಕಿನ ಕರಿತೀನಿ, ನಮ್ಮ ಅತ್ತಿನ ಕರ್ಕೊಂಡು ಹೋಗು. ಸಹಿ ಮಾಡಿಸ್ಕೊಂಡಿಯಾ ಏನ್ ಮಾಡ್ಕೊಂಡಿಯಾ ನೋಡು. ಸಹಿ ಮಾಡಿಸ್ಕೊಂಡಿದ್ದೆ ಅಂದ್ರೆ ಅಂತ ಪತ್ರ ತಗೊಂಬಂದು ಆಕಿನ ಕರ್ಕೊಂಡು ಹೋಗಿ ಕೆಲ್ಸಕ್ಕರ ಇಟ್ಕೋರಿ, ಏನಾರ ಮಾಡ್ರಿ. ಬಂಗಾರನೂ ಇಲ್ಲ, ಬಂಗಾರನೂ ಊಟ ಆಕಿಗೆ ಕೊಟ್ಟಾಳ ನನ್ನ ಮಗಳಿಗೆ ಇದು ಅಂತೇಳಿ. ಹಾ, ಹೊಲ ಬೆಳ್ಕೋತಿದ್ದೆ, ಚಲೋ ಹೊಲ ಇದ್ದಿದ್ದನ್ನ ಆಕಿ ಕೊಟ್ಲು. ಹಾ, ಬೀಳಿದ್ದಿದ್ದನ್ನ ನಮಗ್ ಬಿಟ್ಲು. ಏನ್ ಮಾಡೋದು ಬಂಗಾರ ಯಾಕ, ಇಷ್ಟಾದ್ರೂ ಇರ್ಲಿ ಬಿಡು ಅಂತ ಸಹಿಸ್ಕೊಂಡು ಹೊಂಟಿನ್ ನಾನು. ಏನ್ ಮಾಡ್ತೀನಿ ನೋಡುವ, ಆಕಿನ ಕರ್ಕೊಂಡು ಹೋಗ್ಬಿಡು ಅಷ್ಟೇ. ಆಯ್ತು ಬಿಡಾಸಿ, ನೀನ್ ನನಗೂ ಗೊತ್ತಾಗತ್ತೆ ನಿಮ್ದು ಎಷ್ಟು ತೊಂದರೆ ಐತೆ ಅನ್ನೋದು ಗೊತ್ತಿಲ್ಲ ನನಗೆ. ಸುಮ್ಮನಿರು ನೀನು, ನಾ ಎಲ್ಲ ಆಕಿನ ಕರೆದು ಮನೆಗೆ ಕರ್ಕೊಂಡು ಹೋಗ್ತೀನಿ, ಕೆಲ್ಸಕ್ಕೆ ಇಟ್ಕೋತೀನಿ ನಾನು. ನಿಮ್ಮ ಮಗಗ ಸಸಿ ಕೊಟ್ಟಿಲ್ಲ, ನಾನು ನಿನಗೆ ಕೊಟ್ಟಿದ್ದು ನಿನಗೆ ಕೊಡ್, ನೀನೇ ಕೊಡ್ಬೇಕು ನನಗೆ. ಅವ್ರು ಕೊಡಂಗಿಲ್ಲ ನನ್ನ ಹತ್ರ, ನಾ ಏನ್ ಮಾಡ್ಲಿವ ಅಂತ ಹೇಳಿ ಕರೆದು ಕರ್ಕೊಂಡು ಹೋಗ್ತೀನಿ, ನೀ ಸುಮ್ಮನಿರು. ಅಂದ್ರೆ ಆಕಿಗೆ ಬುದ್ಧಿ ಭೇಟಿ ಆಗತ್ತೆ ನಿಮ್ಮ ಅತ್ತಿಗೆ. ಇಷ್ಟೆಲ್ಲ ಮಾಡ್ಯಾಳ. ಹಾ ಬಂಗಾರಕ್ಕ, ಯವ್ವ ನಿಂದು ಭಾಳ ಭಾಳ ದೊಡ್ಡದೈತಿ ಬಿಡವ, ನನಗೆ ಗೊತ್ತಿರ್ಲಿಲ್ಲ. ಇವತ್ತ ನೋಡಿದ್ ನೋಡಿ ನಿಂದು ಎಷ್ಟು ದೊಡ್ಡದೈತೆ ಅನ್ನೋದು. ಅಬ್ಬಾ, ನಿನ್ನ ದೇಹ ಎಷ್ಟು ದೊಡ್ಡದೈತೆ ಅದನ್ನು ಅಷ್ಟು ದೊಡ್ಡದೈತಿ ನೋಡು. ಶಾಂತಿ, ಯವ್ವ ನಿನ್ ಕೈ ಮುಗಿತೀನಿ, ಸುಮ್ಮನಿಂದ್ರ ತಾಯಿ. ಏ ಮರ್ಯಾದಿನ ಕಳಿತೀಯಲ್ಲ, ಯವ್ವ ಕಾಲಿಗೆ ನಮಸ್ಕಾರ ಮಾಡ್ತೇವೆ, ಹೋಗಿ ಇಲ್ಲಿಂದ ಮೊದ್ಲು. ನಾನೇನ್ ಮಾತಾಡಿದ್ನೆ ಬಂಗಾರಕ್ಕ? ಮತ್ತೆ ನಿಂದು ದೊಡ್ಡದೈತಿ ಅದನ್ನ ಹೇಳ್ಬೇಕು ಎಲ್ಲರ ಮುಂದೆ ಅನಿಸ್ತು ಹೇಳಿದೆ. ಯವ್ವ ಭಯಂಕರ ದೊಡ್ಡದೈತಿವ, ನೋಡಕ್ ಆಗಕತ್ತಿಲ್ಲ ಅದಕ್ಕಂದೆ. ಯವ್ವ ನನಗ ಸಿಟ್ಟು ಬಂದೈತ್ಲೆ ಶಾಂತಿ, ನೀನು ನಗಸ್ಬೇಡ, ಸುಮ್ಮ ಹೋಗ್ಬಿಡು. ಆ ಸುಮ್ಮ ಹೋಗು, ಭಯಂಕರ ಸಿಟ್ಟು ಮತ್ತೆ ಬಂದು ಉಳಿಡ್ಸ ಹೊಡೆದ್ಬಿಡ್ತೀನಿ ನೋಡಿ ಸದ್, ನನಗ ನಗಸ್ಬೇಡ. ಬಂಗಾರಕ್ಕ ಹಾಕಿ ನಿನ್ ಮನಸ್ಸು ಭಾಳ ದೊಡ್ಡದೈತಿ ನೋಡಿ, ಇವತ್ತ ನೋಡಿದ್ನಿ ಅಂತ ಹೇಳಿ ನೀನು ನನಗೆ ನಿನ್ಗೆ ಕೇಳಂಗಿಲ್ಲ ಅಲ್ಲಿ ಆಕಿನ ಕರಿತೀನಿ ಅಂದೆಲ್ಲ, ಅದಕ್ಕೆ ಆ ಮಾತಿಗೆ ಅಂದೈತದು. ನೀವು ನಿನ್ ಮನಸ್ಸು ದೊಡ್ಡದೈತೆ ಅಂತ ಹೇಳಿ ಅದು ಮುಂದೆ ಅನ್ನಕ್ ಬರಂಗಿಲ್ಲ, ಏನ್ ಅನ್ಬೇಕಂತ ಗೊತ್ತಾಗಂಗಿಲ್ಲ, ಸುಮ್ಮ ಹಂಗ ಮುಂದಟ್ಟೆ ಮಾತಾಡ್ಬಿಡ್ತೈತಿ. ಹಾ ಬಿಡು, ಆಕಿಂದ ಗೊತ್ತೈತಲ್ಲ ನಿನಗೆ. ಹ್ಞೂ ಹ್ಞೂ ಅದೇ ಮನಸ್ಸು ಅದು ಅನ್ನಕ್ಕೆ ಬರ್ಲಿಲ್ಲ ನನಗೆ, ಅದಕ್ಕೆ ಹಂಗಂದೆ. ಹಾಂ ಯಾಕೆ ತಪ್ಪು ತಿಳ್ಕೊತೀರಿ ನನ್ನ ಮಾತಿಗೆ? ಬಂಗಾರಕ್ಕ ತಪ್ಪು ತಿಳ್ಕೊಬೇಡ. ಯವ್ವ ಆತು, ಒಂದಿಟ್ಟು ಗಂಡ ಮಕ್ಕಳು ಇದ್ದಾಗ ಏನು ಮಾತಾಡಬೇಡ, ಸುಮ್ಮನೆ ನಿಂತ್ಬಿಡು. ಯವ್ವ ನಿನ್ ಕೈ ಮುಗಿದು ಕಾಲು ಹಿಡ್ಕೊತೀನಿ, ಸುಮ್ಮನೆ ನಿಂತ್ಬಿಡು. ಭೀಮವ್ವ ಭೀಮವ್ವ ಬಾಯಿಲಿ ಹೊರಗೆ ಮೊದ್ಲು ಹೊರಗೆ ಬಂದು ಮಾತಾಡು, ಒಳಗೆ ಹೋಗಿ ಕುಂದ್ರದಲ್ಲ. ಏನ್ ಬಂಗಾರಕ್ಕ ಹೇಳಿ ಈಗ ಇವ್ರ ಕಡೆ ಇಸ್ಕೊ ಅಂತಂದು ನಾ ಕೊಡಂಗಿಲ್ಲ. ಇವ್ರಿಗೆ ಈಗ ನನ್ನ ಮಗಗೆ ಒಪ್ಸಿನಿ, ಅವ ಕೊಡ್ತಾನ. ಏನ್ ಮಾತಾಡ್ತಿ ಭೀಮಕ್ಕ? ಹಾ ಏನಂತ ಹೇಳಿ ಇಸ್ಕೊಂಡಿನಿ ರೊಕ್ಕನ? ನಾನು ಮುಂದೆ ತಿಂಗಳು ಕೊಡ್ತೀನವ ಅಂತ ಹೇಳಿ ಇಸ್ಕೊಂಡಿ, ನನ್ನ ಮಗಳ ಊರಿಗೆ ಹೋಗ್ತೀನಿ ಅಂತ ಕೊಡ್ತಾರ ತಗೊಂಬಂದು ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿ. ಈಗ ಮಗನ್ ಬೇಕು ಹಾಕ್ತೀಯ? ಹೊಟ್ಟಿಗೆ ಅನ್ನ ಉಣ್ಣೋರು ಮಾತಾಡಂಗಿಲ್ಲ. ಸರಿ, ನೀನ ಸೀದಾ ನಮ್ಮ ಮನೆಗೆ ಬಂದು ಆ ರೊಕ್ಕ ಮುಟ್ಟುವರೆಗೂ ಕೆಲಸ ಮಾಡು. ಆ ರೊಕ್ಕ ಮುಟ್ಟಿದ ಮೇಲೆ ನಿಮ್ಮ ಮನೆಗೆ ಬಾ, ನನಗೇನು ಹೇಳಕ್ ಹೋಗ್ಬೇಡ. ನಾನು ನಿನಗೆ ಕೊಟ್ಟಿನಿ, ನಿನ್ನ ಮಗಗ ಸಸಿ ಕೊಟ್ಟಿಲ್ಲ, ನಾ ಅವ್ರಿಗೆ ಕೇಳಂಗಿಲ್ಲ, ಅವರು ಕೊಡೋದು ಇಲ್ಲ. ಅವ್ರ ಹತ್ರ ಎಲ್ಲಿಂದ ಬರುತ್ತೆ? ಹಾ ಆಕಿನ ಎರಡ್ ಸಾವಿರ ರೂಪಾಯಿ ಮುಂಜಾನೆ ಬಂದು ಹಂಗ ಹಿಂಗ ಅಂತ ಹೇಳಿ ಮಾತಾಡಿ ಪಾಪ ಸಂಘಕ್ಕೆ ರೊಕ್ಕ ಕಟ್ಟಕ್ ರೊಕ್ಕಿಲ್ಲ ಕೊಡುದಂತಂದು ಇಸ್ಕೊಂಡು ಹೋಗೈತಿ, ಮತ್ತೆ ಅವ್ರಿಗೆ ಕೊಡು ಅಂತ ಹೇಳ್ತೀಯಲ್ಲ, ಏನ ನಿನಗೆ ಬುದ್ಧಿ ಐತೆ ಇಲ್ಲ? ಎಲ್ಲ ಬಂಗಾರ ಇದ್ದಿದ್ದು ಬಿದ್ದಿದ್ದು ಎಲ್ಲ ಒಯ್ದು ಮಗಳು ಕೊಟ್ಟಿ ಅಂತ ಯಾಕವ ನಿಂದು? ನೋಡು ನನಗೆ ಏನು ಗೊತ್ತಿಲ್ಲ, ನಿನ್ ಕಡೆ ರೊಕ್ಕಿಲ್ಲ ಅನ್ನೋದು ಗೊತ್ತಾಗೈತಿ, ಸೀದಾ ಮನೆಗೆ ಬಾ. ಇಲ್ಲ ನಮ್ಮ ಕೆಲಸ ಅದಲ್ಲ ಎತ್ ಎತ್ಕೊಂಡ್ ಬಂದ್ಬಿಡ್ತಾನ ನೋಡಿ, ಏನ್ ಮಾಡ್ತಿ ಹೇಳ. ಐ ಬಂಗಾರಕ್ಕ ಹಿಂಗ್ಯಾಕ್ ಮಾತಾಡ್ತಿ? ನಾನು ನನ್ನ ಮಗ ಹೇಳಿನಿ, ಆಕಿ ಹೇಳಿನೇನು? ಹೌದು, ನನ್ನ ಬಂಗಾರ ಇತ್ತು ಕೊಟ್ಟಿನಿ ಈಕಿಗೆ, ಏನ್ ತಪ್ಪು? ಈಕಿಗೆ ಕೊಡ್ಬೇಕು, ಎಲ್ಲಿ ಯಾಕೆನ ಏನಕ್ಕೆ?
ಏನಂದಿ? ಎಲ್ಲಿ ಏಕಿನ ಎಲ್ಲಿ ಏಕಿನ ಅನ್ನಂಗಿತ್ತ ನೀ ಯಾಕೆ ಇಲ್ಲದಿ? ನಿನಗೇನಾರ ಆದ್ರೆ ಆಕಿನ ಯಾಕೆ ಮಾಡ್ಬೇಕು? ಎಲ್ಲ ನಿನ್ ಸಾಡಿ ಯಾಕೆ ಮಾಡ್ಬೇಕು ಈಕಿ? ಹಾ, ಎಲ್ಲ ಮಾಡಿಸ್ಕೊಂಡು ಮತ್ತೆಲ್ಲ ಇದ್ದಿದ್ದು ಮಗಳು ಕೊಡ್ತೀಯ ನೋಡು. ನಾ ಹನ್ನೆರಡು ಏನೋ ಮಾತಾಡಂಗಿಲ್ಲ, ನೀನು ಸೀದಾ ನಮ್ಮ ಮನೆಗೆ ಬಾ ಅಷ್ಟ. ನೀನು ಗೆಳತಿ ಅಂತಂದು ಆಕಿನ ಬಿಟ್ಟು ಕೊಡಕತ್ತಿಲ್ಲ. ಹೌದು, ನಮ್ಗೆಲ್ಲ ಗೊತ್ತಾಗುತ್ತಾಳ. ಹಾ, ನಾನು ಕೊಡಂಗಿಲ್ಲ, ನಾನು ಬರಂಗಿಲ್ಲ, ನನ್ನ ಮಗ ಕೊಡ್ತಾನೆ ಇಸ್ಕೋ. ಕೇಳು, ನಿನ್ನ ಮಗ ಕೊಡ್ತಾನ ಕೇಳು. ಅವ ಕೊಡ್ತೀನಿ ಅಂದ್ರೆ ಬಿಟ್ಟು ಹೋಗ್ತೀನಿ, ಅವ ಕೊಡಂಗಿಲ್ಲ ಅಂದ್ರೆ ಸೀದಾ ದರ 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 ಹೇಳ್ಕೊಂಡು ಹೋಗ್ತೀನಿ ಸದೆ. ಏ ರಾಜು, ಹೇಳ್ಕೊಂಡ್ ಬಾ ಆಕಿನ. ಮಲ್ಲೇಶ, ನಾನು ರೊಕ್ಕ ಕೊಡ್ತೀನಿ, ನಮ್ಮ ಅವನ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ.
ನಾನು ನಾನು ಕೊಡೋಕ್ಕಾಗೋದಿಲ್ಲ ಬೇ, ಬೇಕಾದ ಅನ್ಕೋ. ತಾಯಿನ ಹೆಂಗೆ ಮಾತಾಡ್ತಾನೆ ಅಂದ್ರೂ ಪರವಾಗಿಲ್ಲ ಎಲ್ಲರೂ. ಹಾಂ, ನನಗೆ ಕೊಡೋಕ್ಕಾಗಿಲ್ಲ, ಏನು ಬೇಕಾದ್ ಮಾಡ್ಕೊರಿ, ನಾ ಅಂದ್ರೂ ಹೊಲಕ್ಕೆ ಹೋಗ್ತೀನಿ.
ಆಯ್ತಾ, ಕೊಡಂಗಿಲ್ಲ ಅಂತ ಹೇಳಿದ್ನಿಲ್ಲ ನಿನ್ನ ಮಗ. ಏ ರಾಜು, ಹೇಳ್ಕೊಂಬ, ಆಕಿ ಹಂಗ ಬರಂಗಿಲ್ಲ, ಹೇಳ್ಕೊಂಬ. ಅಯ್ಯ, ಹಂಗೆ ಮಾಡ್ತೀಯವ? ಬರ್ತೀನಿ ಹೇಳ ಈಗ ಹೊತ್ತಾಗಿ. ನಾನು ಅಲ್ಲಿ ಇರಂಗಿಲ್ಲವ. ಏನು ಕೆಲಸ ನಮ್ಗೆ? ಏನು ಕೆಲಸ ಮಾಡಕ್ ನೀಗುತ್ತಾನ? ನಾನೇನು ಹರಿಬೇಕನ ಕೆಲಸ ಮಾಡಕ್ಕೆ? ಏನು ಮಾಡಿಸ್ಕೋತೀನಿ ನನಗೆ ಕಡಿಮೆ ಕೆಲಸನ? ನನಗ ಗೊತ್ತೈತಿ ಏನ್ ಕೆಲಸ ಮಾಡಿಸ್ಕೋಬೇಕಂತ ಹೇಳಿ. ಹಾ, ನಮ್ಮ ತೋಟದಾಗ ಹೂ ಬಿಡಿಸು ಅದಾವು, ಹಾ, ಕಸ ತೆಗಿದೈತಿ. ನೀನೇನ ಬಾಳ ಮುಪ್ಪಾನ ಮುದಿಕಾಗಿಲ್ಲ, ಬೆಕ್ಕದಂಗ ಐದೈದು ರೊಟ್ಟಿ ಉಂತಿ. ಬಾ, ಹುಳುನ ಹಾಕ್ತೀನಿ, ಕೆಲಸನೂ ತಗೋತೀನಿ. ಏನ್ ಬೇಕಂದ್ರೆ ಸಂಜೆಗೆ ಬಂದು ನಿಮ್ಮನೆ ಮಕ್ಕಳು ಮುಂಜಾನೆ ಬಾ. ಬರ್ಲಿಲ್ಲ ನಮ್ ಕೆಲಸ ಬರ್ತಾನ ಅಷ್ಟೇ, ನೀನೆ ಹೇಳ್ಕೊಂಡು ಹೋಗಾಕ. ಏ, ಹಿಂಗ್ಯಾಕ್ ಮಾತಾಡ್ತೀಯ ಯವ್ವ? ಸ್ವಲ್ಪನೂ ಕನಕರನ ಇಲ್ಲ. ಹಾ, ನಾನು ನಿಮ್ಮ ತಂಗಿದ್ದಂಗ. ಯಾವ ತಾಯಿ, ನನಕಿತ ನೀ ಎಷ್ಟು ವರ್ಷ ದೊಡ್ಡಕ್ಕಿದೇನೋ ನೋಡ್ಕೋ. ಮೊಮ್ಮಕ್ಕಳು ಕಂಡಿ ಮತ್ತೆ ಎಕಡೆ ಮಾತಾಡಕ್ ಹೋಗ್ಬೇಡ ತಂಗಿ ಅಂತ. ಅಂದ್ರೆ ನಿನ್ಕಿತ ಏನೋ ಒಂದು ಹತ್ತು ವರ್ಷ ದೊಡ್ಡಕ್ಕಿದ್ದೀನಿ ನನಗೆ ಅಕ್ಕನಕ ಆಸೆಕಿತ ಭಾಳ ಅಂದ್ರೆ ಒಂದು ಎಂಟು ಹತ್ತು ವರ್ಷ ದೊಡ್ಡಕ್ಕಿರ್ಬೇಕು ಅಷ್ಟ. ನಾನು ನಿನಗೆ ಎಷ್ಟು ವಯಸ್ಸು ನಡೀತಾವ ನೋಡ್ಕೋ. ಏನವ ಜಾಸ್ತಿ ಮಾತಾಡಕ್ ಹೋಗ್ಬೇಡ ತಂಗಿಲ್ಲ, ನೀನು ಸಣ್ಣಕ್ಕಿದೆಯಲ್ಲ, ಬಾ ಕೆಲಸ ಮಾಡ್ಬಾ ನಮ್ಮನೆ. ಭಾಳ ಸಣ್ಣಕ್ಕಿದಿ, ನಿನಗೆ ಸಣ್ಣವ್ರು ಏನ್ ಕೆಲಸ ಮಾಡ್ತಾರಲ್ಲ ಅದನ್ನ ಹಾಕ್ತೀನಿ ಬಾ. ಬಂಗಾರಕ್ಕ ಪುಣ್ಯ ಬರ್ಲೇವ ನಿನಗ. ನಾವು ಎಲ್ಲಿಂದ ಕೊಡೋದಾಕಿತವ ಬಂಗಾರಕ್ಕ? ಈಗ ಹುಡುಗ ಸಾಲಿಂದ ಬರುತ್ತಾ, ನಾವು ಹೋಗಿ ಕೆಲಸ ಮಾಡೋಕಿನ ರೊಟ್ಟಿ ಮಾಡಿಲ್ಲ, ಏನು ಮಾಡಿಲ್ಲ, ಮುಂಜಾನೆ ಬರೀ ಇದಾಗಕತ್ತು. ಹೋಗ್ತೀನಿ ಬಂಗಾರಕ್ಕನ. ಭಾಳ ಖುಷಿ ಆಯ್ತು ನೋಡು ಬಂಗಾರಕ್ಕ, ನಾನು ನಿಂದು ನೋಡಿ ಇವತ್ತು ಭಾಳ ಖುಷಿ ಆಯ್ತು ಬಿಡು. ಹಾಂ, ಏ ಅಪ್ಪ, ನಾನು ಮೊದ್ಲು ನಿಂದು ನೋಡೋಣ ಹೆದರ್ಕೊಂಡ್ಬಿಡ್ತಿದ್ದೆ. ಇವತ್ತು ಖುಷಿ ಸಂತೋಷ ಉಕ್ಕಿ ಉಕ್ಕಿ ಬರಾಕತ್ತೈತಿ ನಿಂದು ನೋಡಿ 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 ನೋಡಿ. ಇವತ್ತು ಮುಂಜಾನೆ ಮುಂಜಾನೆ ನೋಡಿದ್ದಕ್ಕೂ ಚಲೋ ಆತು ಬಿಡವ ನಿಂದು. ಅಂತ ನನಗೆ ಸಿಟ್ಟು ಬರ್ಸ್ಬೇಡ, ಹೋಗ ಇಲ್ಲಿ ನಿಲ್ಬೇಡ, ನನಗೆ ಮಾರಿ ತೋರಿಸ್ಬೇಡ ನೀನು. ಏನಾರ ಮಾತಾಡಿ ನಾನು ಮರ್ಯಾದೆ ಕಳೆಯಕತ್ತಿಯಲ್ಲೇ ನನ್ನ ಕೆಲಸದವನ್ ಮುಂದೆ. ಶಾಂತಿ ಹಂಗೆ ಮಾಡಿ ಅಯ್ಯವ ಮಾರಿನ ಹೊಕ್ಕಿ ನಿಂದ್ರವ. ಬಂಗಾರಕ್ಕ ತಪ್ಪು ತಿಳ್ಕೊಬೇಡ, ನಾ ಇಂಥ ಸಂದರ್ಭದಲ್ಲಿ ನಗ್ತೀನಿ ಅಂತ ಹೇಳಿ ಆಕಿ ಮಾತಾಡೋದಕ್ಕೆ ನನಗೆ ಆಗಲೇನು ಹಂಗ ಮಾತಾಡಿದ್ಲು, ಈಗೂ ಹಿಂಗ ಮಾತಾಡಿದ್ಲು. ಅದಕ್ಕೆ ನನಗೆ ನಗು ತಡ್ಕೊಳಕ್ ಆಗ್ಲಿಲ್ವ ಇವ, ಅದಕ್ಕೆ ನಗಕತ್ತೆ. ತಪ್ಪು ತಿಳ್ಕೊಬೇಡ ಬಂಗಾರಕ್ಕ, ನಾ ಕೆಲಸ ಐತಿ ಹೊಕ್ಕಿನಿ. ನಡಿ ಭೀಮಾ, ಸೀದಾ ನಡಿ. ನಿನಗ ಮರ್ಯಾದಿ ಭೀಮಕ್ಕ ಭೀಮಕ್ಕ ಅಂತ ಮರ್ಯಾದೆ ಕೊಟ್ಟಷ್ಟು ಜಾಸ್ತಿ ಮಾತಾಡಂತಿ. ಏ ರಾಜು ಕರ್ಕೊಂಡ್ ಬಾಯ್ತೀನಿ.
ನಡ್ರಿ ಅಕ್ಕೋರ, ನಡ್ರಿ.
ಈಗ ನೀವು ಹೋಗು, ನಾನು ಹಿಂದೆ ಬರ್ತೀನಿ ಅಂತ.
ಇಲ್ಲ ನಮ್ಮ ಬಂಗಾರಕ್ಕವ್ರು ಹೇಳ್ಯಾರ, ಈಗ ನೀನು ಕರ್ಕೊಂಡ ಹೋಗ್ಬೇಕ, ಇಲ್ಲಿಕಂದ್ರ ಬಿಟ್ಟು ಹೋದ್ರ ನನ್ನ ಕೆಲ್ಸದಿಂದ ತೆಗಿತಾರವ್ರು. ಅದು ಏನು ಹೇಳಕ್ ಹೋಗ್ಬೇಡ್ರಿ, ಸೀದಾ ನಡ್ರಿ ಮನಿಗೆ.
ಏ ನೀನ ಹಿಂಗೆಲ್ಲ ತಕೊಂಡು ಇಟ್ಕೊಂಡು ಏನ ನಿಂದು ನಿನ್ ಕಣ್ಣು ನೋಡಿದ್ರೆ ಅಂಜಿಕ್ ಬರ್ತಲ್ಲ. ನಡಿ, ನಾ ಬರ್ತೀನಿ ಅಂತ ಹೇಳತ್ತೀನಿ ಇಲ್ಲ. ನಡಿ, ನೀ ಏನ ಈಗ ಎಲ್ಲಿಂದನ ಬಂದು ದಿಮಾಕ್ ಮಾಡ್ತೇನೆ ಇಲ್ಲಿ?
ನೋಡ್ರಿ, ನೀವು ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ನಾ ದಿಮಾಕ್ ಮಾಡ್ತೀನಿ ಏನು ಮಾಡ್ತೀನಿ ನನಗೆ ಬಿಟ್ಟಿದ್ದದು. ಈಗೇನು ನಿಮ್ ಕರ್ಕೊಂಬ ಅಂದ್ರೆ ಈಗ ಬರ್ತೀರೇನು ಎತ್ಕೊಂಡು ಹೋಗ್ಬೇಕ?
ಯಪ್ಪ ಬರ್ತೀನಿ ನಡಿಯ, ನನ್ನೇನು ಎತ್ಕೋಬೇಡ, ನಾನು ಸಣ್ಣ ಹುಡುಗಿಲ್ಲ, ಬರ್ತೀನಿ ನಡಿ.
ನಾನು ಬಂದು
ಜಗಳ ಅಂದ್ರೆ ಬಹಳ ಇಷ್ಟ.
ನನ್ ಜೊತೆ ನೋಡಾಕ ಬರ್ತಿದ್ದೆ.
ರೊಕ್ಕ ಕೊಡು ರೊಕ್ಕ ಕೊಡು ಅಂತಂದು ಎರಡು ತಿಂಗಳು ಬಡ್ಡಿ ಕಟ್ಟಿಲ್ಲೇನ, ಕೊಡ್ತೇ ಇಲ್ಲ ಅಂತಂದು ನಾನು ಹೋಗಿದ್ದೆ.
ಕರ್ಕೊಂಡು ಹೋಗ್ಬೇಕಿಲ್ಲ ನೀನು.
ಹೋಗಿ ನಿಂತು ಇದು ಮಾಡತ್ತಿದ್ದೆ, ಹಿಂದಗಡೆ ಬಂದ್ಬಿಟ್ಟೆ. ನಿಂತ್ಕೊಳಕ ನಿನ್ನ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೆ. ಮತ್ತೆ ಹೋಗಿ ಬರ್ತೀಯೇನು? ಇನ್ನ ನಿಂತರ ಏನು ಮಾಡ್ಯಾರ ಅವರು? ಶಾಂತಿ ಬಂದು, ಶಾಂತಿ ನೀನು ಅಲ್ಲೇ ಇದ್ದೇನೆ ಜಗಳ ಮಾಡಾಗ?
ಯಾರ್ದು ಜಗಳ ನನಗೆ ಗೊತ್ತಿಲ್ವಾ? ಯಾರ ಜಗಳ ಅನ್ನೋದು?
ಏ ಅವ್ರದೇ ಆಶಾರ್ ಮನೆ ಮುಂದೆ ಜಗಳ ನಡೆದಿತ್ತಂತಲ್ಲ, ಅವ್ರ ಅತ್ತೆನ ರೊಕ್ಕ ಇಸ್ಕೊಂಬಂದಾಳಂತ. ಅದಕ್ಕೆ ಈಕಿನೂ ಹೋಗಿದ್ಲಂತ ಪದ್ದಿ. ಹೋ ನಿಂತು ನೋಡ್ಕೊಂಡ್ ಬಂದೆ, ನೀನು ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿನಿ ಅಂತಂದ್ಲ. ಅದಕ್ಕೆ ಐತೇನ್ ಜಗಳ ಮುಗೀತ, ಬರ್ತಿದ್ದೆ ಇಲ್ಕ ನೋಡಕ.
ಅದು ಯಪ್ಪ ಯಪ್ಪ, ಇವತ್ತು ನಾನಂತರೂ ಬಂಡಿ ಬಂಗಾರ ಎಕ್ಕೊಂಡು ನೋಡಿನ್ಯಪ್ಪ, ಎಷ್ಟು ದೊಡ್ಡದೈತಿ ಗೊತ್ತನ ಆಕಿಂದು. ನೋಡಿ ನನಗಂತರೂ ಇವತ್ತು ದಂಗ ಆಗ್ಬಿಟ್ಟು ನೋಡು.
ಶಾಂತಿ ಎಲ್ಲಿ ಹೋಗಿದ್ಲೆ? ಏಕೆಂದು ನೋಡಕ ಅಷ್ಟು ದೊಡ್ಡದೈತೆ? ಅಲ್ಲಿ ಏನ್ ನೋಡಿದಿ, ಹೆಂಗ್ ನೋಡಿದಿ? ಕರೆವ ನೋಡಿದ್ಯಾ? ಮುಂದಕ್ಕೆ ಮೊದಲು ಬಾಯಿ ಮುಚ್ಕೊಂಡು ಕೇಳಿ ಪೂರಾ. ಆ ಶಾಂತಾಗ ಗೊತ್ತೈತಿಲ್ಲ ಆಕಿ ಹೆಂಗ್ ಮಾತಾಡ್ತಾಳ ಅನ್ನೋದು.
ಹೌದೇ ಯವ್ವ, ಇವತ್ತು ಕಣ್ಣಾರೆ ನೋಡಿದೆ. ಆ ಎಷ್ಟು ದೊಡ್ಡದೈತೆ ಆಕಿಂದಂದ್ರೆ ನಿಜ ಹೇಳ್ಬೇಕು ನನಗಂತ್ರ ಆಕಿ ಭಾಳ ಹೊಗಳಂಗಾತ್ ನೋಡು ಆಕಿಂದ ದೊಡ್ಡದಿದ್ದು ನೋಡಿ. ಹಾಂ ಭಾಳ ಖುಷಿ ಆತ್ವಾ ನನಗೆ ನೋಡಿಬಿಟ್ಟು ಇವತ್ತು ಆಕಿಂದು ಭಾಳ ಹೊಗಳ್ಬೇಕಂತ ಅನಿಸ್ತು ಆಕಿಂದು ನೋಡಿ.
ಅಲ್ಲಿ ಆಕಿ ನೋಡಿ ನಿನಗೆ ಖುಷಿ ಆತ? ಹಾ, ಇವ ಏನ್ ಮಾತಾಡಕತ್ತೀನಿ, ನನಗೇನು ಅರ್ಥನೇ ಆಗತ್ತಿಲ್ಲ.
ಏನ್ಲೇ ಯಾಕೆ ಹಿಂಗೆ ಬಾಯಿ ತಕ್ಕೊಂಡು ಇಟ್ಟಾಗ್ಲಿ ನಿಂತೀರಿ? ಹಾಂ ಸಂತೆಗೆ ಬರ್ತೀರೇನ ಅಂತ ಹೇಳಿ ಕರ್ಯಾಕಂತ ಬಂದ್ರೆ ಹಿಂಗೆ ನಿಂತೀರಿ ಎಲ್ಲರೂ? ಆಶ್ ಮತ್ತೆ ಬಂದೆ, ಜಗಳ ಮುಗೀತಾ? ಹಾಂ ನಿಮ್ಮ ಅತ್ತಿನ ಕರ್ಕೊಂಡು ಹೋದ್ರನ? ನೋಡು ಇವರು ಎದಕ್ಕೆ ಇಟ್ಟು ಬಾಯಿ ತೆಗ್ದಾರ ಅಂದ್ರೆ, ನಾನು ಬಂಗಾರಕ್ಕಂದು ಭಾಳ ದೊಡ್ಡದೈತೆ ವಾ ಇವತ್ತು ನೋಡಿದೆ, ಭಯಂಕರ ದೊಡ್ಡದೈತಿ ಆಕಿಂದು ನೋಡಿ ನನಗೆ ಭಯಂಕರ ಖುಷಿ ಆಗೈತಿ ಅಂದ್ರೆ ಈ ತ ಈ ಪರಿ ಬಾಯಿ ತಕೊಂಡು ನಿಂತಾರ ನೋಡೋರು. ನೀನಾರ ಹೇಳು ಆಕಿಂದ ನಾನು ನೋಡಿದ್ದು ಕರೆನ ಐತೆ ಅನ್ನೋದು.
ಮಲ್ಲಿ ಆಕಿ ಗೊತ್ತೈತಿಲ್ಲ ಆಕಿ ಏನ್ ಮಾತಾಡ್ಯಾಳ ಅಂದ್ರ ಅದ್ರ ಒಂದು ಇದನ್ನ ಏನದು ಒಂದು ಶಬ್ದನ ಹಾರಿಸ್ಬಿಟ್ಟಿರ್ತಾಳ ಆಕಿ. ಅದು ಏನ್ ಪೂರ ಅನ್ನೋದು ಗೊತ್ತಿರಂಗಿಲ್ಲ ಆಕಿಗೆ, ಸುಮ್ ಹೇಳ್ತಿರ್ತಾಳ. ಅದು ಏನ್ ದೊಡ್ಡದೈತಂತಾರ ಪೂರಾ ತಿಳ್ಕೊಂಡು ಬಾಯಿ ತಗಲಿ ತಕ್ಕೊಂಡು ನಿಂದ್ರಿ. ಏ ನಿಮ್ಮ ಇಷ್ಟು ದಿನ ಆಕಿನ ಜೊತೆ ಗೆಳತನ ಮಾಡಿರಿ ಗೊತ್ತಿಲ್ಲ. ಆಕಿ ಏನ್ ಹೇಳ ಅಂದ್ರ ಇದು ಏನ ಮನಸ್ಸು ಬಾಳ್ ದೊಡ್ಡದೈತಿ ಇವತ್ ನೋಡಿ ನೋಡು ಅಂತ ಹೇಳಿರ್ ಹೇಳ್ಯಾಳ ಆಕಿ. ಅಲ್ಲಿನೂ ಹಂಗ ಅಂದೇವ ನಕ್ ನನಗ ಭಯಂಕರ ಸಿಟ್ಟು ಬಂದೈತಿ. ಈಕಿನ ಮಾತಿಗೆ ನಗು ತಡ್ಕೊಳ್ಳೋದಾಗಕತ್ತಿಲ್ಲ, ನಗಾಕತ್ತೀನಿ. ಆಕಿ ನೋಡಿರ ಬಂಗಾರಕ್ಕ ಅಷ್ಟು ಸಿಟ್ಟಿಗೇರ್ ನಿಂತಾಳ, ಏನ್ ಮಾಡ್ಬೇಕು ನಕ್ ಬಿಟ್ನಿವ ಇವ ಯಾರು ಸರಿನೂ ಹಂಗ ಮಾತಾಡಿಲ್ಲ ನೀನ ಮಲ್ಯ. ಶಾಂತಿ ಗಂಡ ಮಕ್ಳು ಇದ್ದಾಗ ಹಂಗೆಲ್ಲ ಮಾತಾಡ್ಬ್ಯಾಡ್ಲಿ, ಬಡ್ಡಿ ಬಂಗಾರಕ್ಕ ಬಾಳ ಸಿಟ್ಟು ಬಂದಿರ್ತೈತಿ, ಬೈದಿರ್ಬೇಕಾಕಿ ನಿನಗ. ಹಾ ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಪೂರಾ ಶಬ್ದನ ಅದನ್ನ ತಿಳ್ಕೊಂಡು ಮಾತಾಡು. ಹಿಂದ ನಾವು ಇರಂಗಿಲ್ಲ ನಿನಗೆ ಸರಿ ಮಾಡಕ ನೋಡಿ, ನನಗೂ ಗೊತ್ತಾಗ್ಲಿಲ್ಲ. ಆಸೆ ಬಂದ್ಲು ಚಲೋ, ಇಲ್ಲಿಕ ನಾವು ಹಂಗ ತಿಳ್ಕೊಂಡು ಎಲ್ಲರಿಗೂ ಹೇಳ್ಕೊತ ಅಡ್ಡಾಡ್ತಿದ್ದೇವೆ ನೋಡಿ ಈಗ. ಅದಕ್ಕೆ ನಿಮಗೆ ಹೇಳಿದೆ ಅವ್ರದಕ್ಕಿ ಪೂರಾ ಏನ್ ಮಾತಾಡ್ಯಾರ ಕೇಳಿ ಆಮೇಲೆ ಬಾಯಿ ತೆಗೀರಿ ಅಂತ. ನೀವು ನನ್ನ ಮಾತ ಕೇಳಂಗಿಲ್ಲ ನೋಡು. ನನಗೆ ಗೊತ್ತೈತಿ ಶಾಂತಕ್ಕ ಏನ ಒಂದ್ ಇದರಿಂದನೇ ಮಾತಾಡಿರ್ತಾಳ ಹಂಗ ಅನ್ನೋದು.
ಹೌದಲೇ, ನಾನು ಹೇಳಕ್ಕ ಬಂದಿರ್ತೀನಿ, ಅದು ಮರ್ತ ಹೋಗಿರ್ತೀನಿ. ಆಮೇಲೆ ಏನು ಮಾತಾಡಿ ನಾನು ಅದು ಏನೈತಿ ಅಂತಂದು ವಿಚಾರ ಮಾಡ್ತೀನಿ. ಹಿಂಗಾಗುತ್ತೆ ನೋಡು. ಏನು ಮಾಡಲಿ? ಇನ್ಮ್ಯಾಗ ಮಾತಾಡಂಗಿಲ್ಲ ಬಿಡವ, ನೀವು ಯಾಕೆ ಇಷ್ಟು ಸಿಟ್ಟಿಗೆ ಇರ್ತೀರಿ? ಇನ್ಮೇಲೆ ಮಾತಾಡಂಗಿಲ್ಲ, ಸುಮ್ಮನೆ ನಿಂತು ಬಿಡ್ತೀನಿ.
ಯವ್ವ, ಅಷ್ಟು ಮಾಡಿ ಪುಣ್ಯ ಕಟ್ಕೋ. ನಮ್ದು ಮರ್ಯಾದೆ ಉಳಿತೈತಿ, ನಿಂದು ಮರ್ಯಾದೆ ಉಳಿತೈತಿ. ಅವ್ರ ಮುಂದೆ ಏನ್ ನಿಂತಿರ್ತಾರಲ್ಲ ಅವ್ರದ್ದು ಮೊದ್ಲು ಮರ್ಯಾದೆ ಉಳಿತೈತಿ.
ಹೌದಿಲ್ರಲ್ಲೇ?
ಆಯ್ತು ನೋಡ್ಲಿ ಆಸಿ. ಹಾ, ಆಯ್ತಳವ, ನಡಿ ಸಂಜೆಗೆ ಹೋಗೋಣ. ಹೊತ್ತಾಯ್ತು ಈಗ, ಎಲ್ಲ ತಗೊಂಡು ಹೋಗಿ ಆರ್ಸಿ ಆರ್ಸಿ ಬಿಟ್ಟಿರ್ತಾರ, ನಡಿ ಹೋಗೋಣಂತ.